Akashvani Mangalore. ಕಣಾಯು ಚಿರಾಯು. ಇಂದಿನ ಕಣಾಯು ಚಿರಾಯು ಕಾರ್ಯಕ್ರಮದಲ್ಲಿ ಮಲಬದ್ಧತೆ ಈ ವಿಷಯದ ಕುರಿತು ಡಾಕ್ಟರ್ ಜೈನುದ್ದೀನ್ ಅವರೊಂದಿಗೆ ಸೂರ್ಯನಾರಾಯಣ ಭಟ್ ಪಿಎಸ್ ಅವರು ನಡೆಸುವ ಸಂದರ್ಶನವನ್ನು ಕೇಳೋಣ.
ಈಗ ನಮ್ಮ ಜೊತೆ ಇದ್ದಾರೆ ಕಣಚೂರು ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಹಾಸ್ಪಿಟಲ್ನ ಪಂಚಕರ್ಮ ವಿಭಾಗದಲ್ಲಿ ಚಿಕಿತ್ಸಕರಾಗಿರುವಂಥ ಡಾಕ್ಟರ್ ಜೈನುದ್ದೀನ್ ಅವರು. ಮುಖ್ಯವಾಗಿ ಇವತ್ತು ನಾವು ಅವರನ್ನು ಮಲಬದ್ಧತೆ ಕಾಯಿಲೆ ಅಥವಾ ಮಲಬದ್ಧತೆಯ ಬಗ್ಗೆ ಕೇಳಿ ತಿಳಿಯೋಣ. ನಮಸ್ಕಾರ ಡಾಕ್ಟರ್ ಜೈನುದ್ದೀನ್ ಅವರೇ.
ನಮಸ್ತೆ.
ಸಾಮಾನ್ಯವಾಗಿ ನಮ್ಮಲ್ಲಿ ಕಾನ್ಸ್ಟಿಪೇಷನ್ ಅನ್ನುವಂಥದ್ದು ತುಂಬ ಜನರು ಹೇಳುವಂಥ ಒಂದು ಶಬ್ದ. ಯಾಕಂತ ಹೇಳಿದರೆ ಸಾಮಾನ್ಯವಾಗಿ ಪ್ರಾಯ ಆದ ಹಾಗೆ ಈ ರೀತಿಯ ಒಂದು ಕಾಯಿಲೆಗಳು ಹೆಚ್ಚು ಹೆಚ್ಚು ಅವರಿಗೆ ಕಾನ್ಷಿಯಸ್ ಆಗಿ ಬರ್ತದೆ ಅನ್ನುವಂಥದ್ದು. ಮುಖ್ಯವಾಗಿ ಮಲಬದ್ಧತೆ ಅಥವಾ ಕಾನ್ಸ್ಟಿಪೇಷನ್, ಇದಕ್ಕೆ ಕಾರಣಗಳೇನು?
ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಇದು ನಾವು ಡಿಫೈನ್ ಮಾಡಬೇಕಾದ್ರೆ ಅಂದರೆ ವಾರಕ್ಕೆ ಒಂದು ವಾರಕ್ಕೆ ಮೂರು ಸಲಕ್ಕಿಂತ ಕಡಿಮೆ ಮೋಶ ಅದು ಅಂದರೆ ಮಲ ವಿಸರ್ಜನೆ ಆಗುವಂಥ ಕಂಡೀಷನ್ಗೆ ನಾವು ಕಾನ್ಸ್ಟಿಪೇಷನ್ ಅಂತ ಹೇಳ್ತೇವೆ. ಸೊ ಇದಕ್ಕೆ ಹಲವು ಕಾರಣಗಳಿರುತ್ತೆ.
ಹ್ಞೂ
ಅದರಲ್ಲಿ ಮುಖ್ಯವಾಗಿ ನಾವು ಹೇಳಬೇಕಾದ್ರೆ ಒಂದು ಲೋ ಫ್ಲೂ ಫ್ಲೂಯಿಡ್ ಅಂದರೆ ಡಿಹೈಡ್ರೇಷನ್ ಅಂತ ಹೇಳ್ತೇವೆ. ನಮ್ಮ ಶರೀರಕ್ಕೆ ಎಷ್ಟು ನೀರಿನಂಶ ಬೇಕು ಅದರ ಕೊರತೆ, ಅದು ಕೂಡ ಒಂದು ಕಾರಣ. ಇನ್ನೊಂದು ಲೋ ಫೈಬರ್ ಡಯಟ್ ಅಂತ ಹೇಳ್ತೇವೆ, ನಾರಿನಂಶ ಅಂದರೆ ನಮ್ಮ ಆಹಾರದಲ್ಲಿ ಎಷ್ಟು ನಾರಿನಂಶ ಫೈಬರ್ ಕಂಟೆಂಟ್ ಇರಬೇಕು ಅದರ ಕೊರತೆಯಿಂದಲೂ ಕೂಡ ಕಾನ್ಸ್ಟಿಪೇಷನ್ ಉಂಟಾಗ್ಬೋದು.
ಹ್ಞೂ ಹ್ಞೂ
ಅದಲ್ಲದೆ ಸೆಡೆಟರಿ ಲೈಫ್ ಸ್ಟೈಲ್ ಅಂತ ಹೇಳ್ತೇವೆ, ಇನ್ಯಾಕ್ಟಿವ್ನೆಸ್ ಅಥವಾ ಎಕ್ಸಸೈಸ್, ಫಿಸಿಕಲ್ ಎಕ್ಸಸೈಸ್ ಇಲ್ಲದಿರುವುದು ಕೂಡ ಒಂದು ಕಾರಣ. ಇದಲ್ಲದೆ ಕೆಲವು ರೋಗಗಳು ಕೂಡ ಇದಕ್ಕೆ ಕಾರಣ ಆಗ್ಬೋದು.
ಹ್ಞೂ
ಹಾಗಾಗಿ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಅನ್ನೋದೇ ಒಂದು ರೋಗ ಅಲ್ಲ, ಅದು ರೋಗ ಲಕ್ಷಣದಲ್ಲಿ ಕಾಣುವಂಥದ್ದು. ಅದಲ್ಲದೆ ಅದು ಆರೋಗ್ಯ ಸಮಸ್ಯೆಯಲ್ಲಿ ಕಾಣುವಂಥದ್ದು. ಅದನ್ನೊಂದು ನಾವು ಡಿಸೀಸ್ ಆಗಿ ಕನ್ಸಿಡರ್ ಮಾಡುವುದಿಲ್ಲ. ಬಟ್ ಹಲವು ಡಿಸೀಸಲ್ಲೂ ಮತ್ತು ಹಲವು ಕಂಡೀಷನಲ್ಲಿ ನಮಗೆ ವೆರಿ ಕಾಮನ್ ಆಗಿ ಪ್ರೆಸೆಂಟ್ ಇರೋದಲ್ಲಿ ನಮಗೆ ಕಾನ್ಸ್ಟಿಪೇಷನ್ ಇದು ಎಲ್ಲ ಏಜ್ನಲ್ಲೂ ಕೂಡ ನಮಗೆ ಕಾಣಲಿಕ್ಕೆ ಸಿಗುತ್ತೆ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಏಜ್ ಆದವರಲ್ಲಿ ಕೂಡ ನಮಗೆ ಸರ್ವೇಸಾಮಾನ್ಯವಾಗಿ ಕಾಣುವಂಥ ವಿಷಯ ಇದು.
ನೀವು ಕೆಲವು ವಿಷಯ ಹೇಳಿದ್ರಿ, ಒಂದು ಫ್ಲೂಯಿಡ್ನ ಕೊರತೆ. ಸಾಮಾನ್ಯವಾಗಿ ನಮಗೆ ಎಷ್ಟು ಫ್ಲೂಯಿಡ್ ನಮಗೆ ಬೇಕಾಗ್ತದೆ ಮತ್ತು ಯಾವ ರೀತಿಯ ಕೊರತೆ ಈ ಮಲಬದ್ಧತೆಯನ್ನು ಉಂಟು ಮಾಡ್ತದೆ?
ನೋಡಿ, ಇದು ಏನಾಗುತ್ತೆ ಅಂದರೆ ನಮ್ಮ ಶರೀರಕ್ಕೆ ಮಿನಿಮಮ್ ಒಂದು ಸಾಮಾನ್ಯವಾಗಿ ಒಂದು two to three litres must ಬೇಕಾಗ್ಬೋದು, ಬೇಕಾಗುತ್ತೆ ನೀರಿನಂಶ.
ನೀರು.
ನೀರಂದರೆ ಅದರೆಲ್ಲ ಫ್ಲೂಯಿಡ್ ಬಂತು, ನೀವು ಜ್ಯೂಸ್ ಕುಡಿಯೋದು ಕೂಡ ಅದನ್ನು ಕನ್ಸಿಡರ್ ಮಾಡ್ಬೋದು. ಬಟ್ ಟೋಟಲಿ ನೀರಿನಂಶ ಮಿನಿಮಮ್ ಒಂದು ದಿನಕ್ಕೆ ಒಂದು ಮೂರು ಲೀಟ್ರ್ವರೆಗೆ ನಾವು ಸೇವಿಸಬೇಕು. ಇನ್ನು ಅದು ಕೆಲವು ಡಿಪೆಂಡ್ ಆಗಿ, ಕೆಲವರು ಇವಾಗ ತುಂಬ ಬಿಸಿಲಲ್ಲಿ ತುಂಬ ಬೆವರುವವರು ಇದ್ದರೆ ಸ್ವಲ್ಪ ಜಾಸ್ತಿ ಬೇಕಾಗ್ಬೋದು. ತುಂಬ ಯಾವಾಗಲೂ ಎ ಸಿಯಲ್ಲಿರುವವರಿಗೆ ಅಥವಾ ಅಂದರೆ ಅವರು ಸ್ವಲ್ಪ ಬೆವರು ತುಂಬ ಕಡಿಮೆ ಇರುವವರಿಗೆ ಫ್ಲೂಯಿಡ್ ಲಾಸ್ ಕಡಿಮೆ ಇರುತ್ತೆ. ಹಾಗಾಗಿ ಫ್ಲೂಯಿಡ್ ಇಂಟೇಕ್ ಕೂಡ ಅವರಿಗೆ ಸ್ವಲ್ಪ ಕಡಿಮೆ, ಸಾಮಾನ್ಯಕ್ಕಿಂತ ಕಡಿಮೆ ಇರ್ಬೋದು, ತೊಂದರೆ ಇಲ್ಲ. ಟೋಟಲಾಗಿ ಹೇಳಬೇಕಾದ್ರೆ ಸಫಿಷಿಯೆಂಟ್ ಅವರವರ ಶರೀರಕ್ಕೆ. ಇನ್ನು ಸ ಶರೀರ ತುಂಬ ಸಪೂರ ಇರ್ತಾರೆ, ತುಂಬ ತೋರ್ ಇರ್ತಾರೆ, ಸೊ ದಪ್ಪ ಇರ್ತಾರೆ. ಸೊ ಅವರಿಗೆಲ್ಲ ಅವರವರ ಶರೀರದ ಅನುಗುಣವಾಗಿ ಫ್ಲೂಯಿಡ್ನ ಅವಶ್ಯಕತೆ ಇರುತ್ತೆ. ಸೊ ಅವರ ಜಾಬ್ ಮೇಲೆ ಕೂಡ ಅದರ ಅದು ಇಂಪ್ಯಾಕ್ಟ್ ಇದೆ. ಅಂದರೆ ನಾನು ಹೇಳಿದೆಲ್ಲ ಆಲ್ರೆಡಿ, ಇವಾಗೆಲ್ಲ ಬಿಸಿಲಲ್ಲಿ ಕೆಲಸ ಮಾಡುವವರಿಗೆ ತುಂಬ ಬೆವರುತ್ತೆ, ಸೊ ಫ್ಲೂಯಿಡ್ ಲಾಸ್ ಜಾಸ್ತಿ ಇರುತ್ತೆ.
ಹ್ಞೂ
ಸೊ ಅವರು ಹೆಚ್ಚು ನೀರು ತೆಗೆಯುವ ಅವಶ್ಯಕತೆ ಇರುತ್ತೆ.
ಈಗ ಮನುಷ್ಯರನ್ನು ಹೊಂದಿಕೊಂಡು ಈ ನೀರಿನ ಅಂಶ ಬೇಕು ಅಂತ ಹೇಳಿದರೆ ತುಂಬ ಸಲ ಏನಾಗ್ತದೆ ಅಂತ ಹೇಳಿದರೆ, ಹೆಚ್ಚಾಗಿ ನಾವು ಸೋಷಿಯಲ್ ಮೀಡಿಯಾಗಳಲ್ಲಿರ್ಬೋದು, ಬೇರೆ ಬೇರೆ ಕಡೆಯಲ್ಲಿ ನೋಡ್ತೇವೆ, ಹೆಚ್ಚು ನೀರು ಕುಡೀರಿ, ಹೆಚ್ಚು ನೀರು ಕುಡೀರಿ, ಬೆಳಿಗ್ಗೆದ್ದು ಒಂದು ಲೀಟರ್ ನೀರು ಕುಡೀರಿ, ಈ ಥರದ ಇದು ಒಳ್ಳೆಯದಾ ಅಥವಾ ಇದು ಯಾವುದಾದ್ರೂ ಈ ಥರದ ತೊಂದರೆಗಳನ್ನು ಉಂಟು ಮಾಡ್ಬೋದಾ?
ಅಲ್ಲ, ಅದು ಅದು ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಲೀಟ್ರ್ ಅಥವಾ ಮಧ್ಯಾಹ್ನ ಒಂದು ಲೀಟ್ರ್ ಆ ಥರ ಅಲ್ಲ, ಮೂರು ಲೀಟ್ರ್ ಅಂದು ಕೂಡ ಕೆಲವರು ಹಾಗೆ ಕುಡಿಯುವವರಿದ್ದಾರೆ. ಬೆಳಿಗ್ಗೆ ಒಂದು ಲೀಟ್ರ್, ಮಧ್ಯಾಹ್ನ ಒಂದು ಲೀಟ್ರ್, ರಾತ್ರಿ ಒಂದು ಲೀಟ್ರ್.
ಹಾಂ
ಸೊ ಆ್ಯಕ್ಚುಲಿ ನಮ್ಮ ಈ ಫ್ಲೂಯಿಡ್ ಇಂಟೇಕ್ದು ಕಾನ್ಸೆಪ್ಟ್ ಏನಂದರೆ ಥ್ರೂ ಔಟ್ the day ನಾವು ಹೈಡ್ರೇಟ್ ಆಗಿರಬೇಕು. ಸೊ ಅಂದರೆ ಅಪ್ರಾಕ್ಸಿಮೇಟ್ ಗ್ಲಾಸ್ ಲೆಕ್ಕದಲ್ಲಿ ಹೇಳಬೇಕಾದ್ರೆ ಹತ್ತರಿಂದ ಹನ್ನೆರಡು ಗ್ಲಾಸ್ ನಾವೊಂದು ಎವ್ರೇಜ್ ಒಂದು ದಿನಕ್ಕೆ ಕುಡಿಬೇಕು. ಅದು ಇಂಟ್ ಇಂಟರ್ವೆಲಲ್ಲಿ ಒನ್ ಟೂ ಅವರ್ಸ್ ಗ್ಯಾಪಲ್ಲಿ, one to every two hours ಗ್ಯಾಪಲ್ಲಿ ಒಂದು ಗ್ಲಾಸ್ ಕುಡಿದರೆ ಒಳ್ಳೆಯದು. ಸೊ ಬೆಳಿಗ್ಗೆ ತಕ್ಷಣವೇ ತುಂಬ ನೀರು ಕುಡಿಬೇಕಂತ ಏನಿಲ್ಲ, ಅದು ಲೈಕ್ ಒಂದೇ ಸಲನೇ ಒಂದು ಲೀಟ್ರಷ್ಟು ಕುಡಿಯೋದು ಅದು ಲೈಕ್ ಅದು ಅಗತ್ಯ ಇಲ್ಲ, ಅದು ಶರೀರಕ್ಕೆ ಅಷ್ಟು ಅಗತ್ಯ ಇಲ್ಲ.
ಹ್ಞೂ ಹ್ಞೂ ಅಗತ್ಯ ಇಲ್ಲ. ಹಾಗಿದ್ರೆ ನೀರು ಕುಡಿಯುವುದು ಯಾವಾಗ ನಾವು ನೀರು ಕುಡಿಬೇಕಾಗ್ತದೆ?
ಸೊ ಒಂದು ನಮಗೆ ಎಸ್ ಬಾಯಾರಿಕೆ ಆದಾಗ ಅದೊಂದು ಸೈನ್, ನಮಗೆ ಯಾವಾಗ ಕುಡಿಬೇಕು ಅನ್ನೋದಕ್ಕೆ ನಾವು ಬಾಯಾರಿಕೆ ಆದಾಗ ಕುಡಿಬೇಕು. ಇನ್ನೊಂದು ನಾವು ಅದೇ ಒಂದು ನಮ್ಮ ಡೈಲಿ ರುಟೀನಲ್ಲಿ ನಾನು ಹೇಳಿದರೆ twelve glass nearly minimum twelve glass ಆದರೂ ಕುಡಿಬೇಕು. ಒಂದು ಇನ್ ಪೀರಿಯಡಿಕ್ ಇಂಟರ್ವೆಲಲ್ಲಿ ಕುಡಿತಾ ಇದ್ದರೆ ಒಳ್ಳೆ, ನಮ್ಮ ಶರೀರ ಯಾವಾಗಲೂ ಹೈಡ್ರೇಟ್ ಆಗಿರುತ್ತೆ.
ಈಗ ಇದರ ಈ ಫ್ಲೂಯಿಡ್ ಅಥವಾ ಈ ನೀರಿನ ಅಂಶ ಜಾಸ್ತಿ ಆದರೆ ಅಥವಾ ಕಡಿಮೆ ಆದರೆ ಇದು ಯಾವ ರೀತಿಯಲ್ಲಿ ಈ ಮಲಬದ್ಧತೆಯ ಮೇಲೆ ಪರಿಣಾಮ ಬೀರ್ತದೆ?
ನೋಡಿ, ಅದೇ ಯಾಕೆಂದರೆ ನಮ್ಮ ಮಲಬದ್ಧತೆಗೆ ಡ್ರೈನೆಸ್ ಕೂಡ ಒಂದು ಕಾರಣ.
ಹ್ಞೂ
ಸೊ ನಮ್ಮ ನೀರಿನಂಶ ಕಡಿಮೆ ಇದ್ದಾಗ ಮೋಷನ್, ನಾವು ತಿಂದ ಆಹಾರ ಯೂಶಲಿ ನಾವು ಅಂಡರ್ಸ್ಟ್ಯಾಂಡ್ ಮಾಡಬೇಕಾದದ್ದು ಫಸ್ಟ್ ಅಂಶ ಅಂದರೆ ಈ ಮಲ ಹೇಗೆ ಉಂಟಾಗುತ್ತೆ.
ಹ್ಞೂ
ನಾವು ತಿಂದ ಆಹಾರ ಜೀರ್ಣ ಆಗಿ ಅದು through digest various digestion process through ನಮಗೆ ವೇಸ್ಟ್, ನಾವು ಆಯುರ್ವೇದದಲ್ಲಿ ಕೂಡ ಏನು ಹೇಳ್ತೇವೆ, ಸಾರ ಭಾಗ ಬಿಟ್ಟು ಏನು ಕಿಟ್ಟ ಭಾಗ ಅಂದರೆ ಅದರಲ್ಲಿರುವಂತಹ ಕಿಟ್ಟ ಭಾಗ ಏನಿರುತ್ತೆ ಅದು ಮಲ ಆಗಿರುತ್ತೆ.
ಹ್ಞೂ
ಸೊ ಅದು ನಮಗೆ ಸ್ಟೊಮಕ್ ನಾವು ಮೌತಿಂದ ತೆಗೆದ್ರು ಅಂದರೆ ಬಾಯಿಂದ ತೆಗೆದದ್ದು ಹೊಟ್ಟೆಗೆ ಸೇರಿ ಹೊಟ್ಟೆಯಿಂದ ಮತ್ತೆ ಸಣ್ಣ ಕರಳು ಮತ್ತು ದೊಡ್ಡ ಕರಳು ಹೋಗಿ, ಸೊ ಅಲ್ಲಿ ಮ್ಯಾಕ್ಸಿಮಮ್ ಶರೀರಕ್ಕೆ ಅದರಲ್ಲಿರುವಂಥ ನಾವು ತಿಂದ ಆಹಾರದಲ್ಲಿ ಇರುವಂತಹ ಪೌಷ್ಟಿಕ ಅಂಶ ಏನಿದೆ ಅದನ್ನೆಲ್ಲ ಅದು ಹೀರಿಕೊಳ್ಳುತ್ತೆ.
ಹ್ಞೂ
ಸೊ ಅದು ಹೀರಿದ ಹೀರಿದ ಮೇಲೆ ಏನು ಅದು ವೇಸ್ಟ್ ಅಂತ ಏನು ಹೇಳ್ತೇವೆ ಅದನ್ನು ಅದು like body by naturally process ಹೊರ ಹೊರಗಡೆ ಹಾಕುತ್ತೆ. ಸೊ ಆಗ ಆ ಇಂಟೆಸ್ಟಿನ್ ಇಂಟೆಸ್ಟಿನಿಗೆ ಬರಬೇಕಾದ್ರೆ, ಕೊಲಾನ್ಗೆ ಬರಬೇಕಾದ್ರೆ ಮ್ಯಾಕ್ಸಿಮಮ್ ಅಬ್ಸಾರ್ಪ್ಷನ್ ಆಗುತ್ತೆ, ನೀರಿನಂಶ ಜಾಸ್ತಿ ಅಲ್ಲಿ ಅಬ್ಸಾರ್ಬ್ ಆಗುತ್ತೆ. ಸೊ ಆಲ್ರೆಡಿ ನೀರಿನಂಶ ಕಡಿಮೆ ಇದ್ದಾಗ ನಮ್ಮ ಆಹಾರದಲ್ಲಿ ಮತ್ತು ಕೂಡ ಅದು ಜಾಸ್ತಿ ಡ್ರೈ ಆಗುತ್ತೆ. ಡ್ರೈ ಆದಾಗ ನಮಗೆ ಆ ಪ್ರೊಪಲ್ಷನ್ ಮೂಮೆಂಟ್ಗೆ ಅದು ಕಷ್ಟ ಆಗುತ್ತೆ, ಅದು ಈಸಿಲಿ ಮೂವ್ ಆಗಲಿಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ಅಲ್ಲಿ ಡ್ಯೂ ಟು ಡ್ರೈನೆಸ್ ಕೂಡ ಆ ಆ ಒಂದು ಮಲಬದ್ಧತೆ ಉಂಟಾಗುವ ಚಾನ್ಸಸ್ ಇರುತ್ತೆ. ಹಾಗೆ ಹೆಚ್ಚು ನೀರಿನಂಶ ಇರುವಾಗ ಆ ಒಂದು ಸಮಸ್ಯೆಯನ್ನು ನಾವು ಸ್ವಲ್ಪ ದೂರ ಮಾಡ್ಬೋದು.
ಈ ಎರಡನೇ ವಿಷಯ ಹೇಳಿದ್ರಿ ನೀವು ನಾರಿನಂಶ ಅಂಥೇಳಿ. ನಾರಿನಂಶ ನಮ್ಮ ಊಟ ಅಥವಾ ಆಹಾರದಲ್ಲಿ ಎಷ್ಟಿರಬೇಕು ಮತ್ತು ನಾರಿನಂಶ ಯಾವುದರಲ್ಲಿ ಇರ್ತದೆ?
ಅದೇ ನಾರಿನಂಶ ಮೇಯ್ನ್ಲಿ ನಾವು ವೆಜಿಟೇಬಲ್ಸಲ್ಲಿ, ಫ್ರೂಟ್ಸಲ್ಲಿ, ಮತ್ತು ಈವನ್ ಕೆಲವು ಹೋಲ್ ಗ್ರೈನ್ಸ್ ಅಂತ ಹೇಳ್ತೇವೆ, ಪ್ರೊಸೆಸ್ಡ್ ಗ್ರೈನ್ಸ್ ಅಲ್ಲ.
ಇಡೀ
ಇವಾಗ ಗೋಧಿಯನ್ನು ಕೂಡ ಫಾರ್ ಎಕ್ಸಾಂಪಲ್ ಹೇಳೋದಾದರೆ ಹೋಲ್ ಗ್ರೈನ್ಸಲ್ಲಿ ಗೋಧಿ ಇಡೀ ತಿನ್ನುವುದಕ್ಕೂ ಗೋಧಿ ಹುಡಿಯಿಂದ ಮಾಡಿ ಚಪಾತಿ ತಿನ್ನೋಕ್ಕೂ ವ್ಯತ್ಯಾಸ ಉಂಟು. ಯಾಕೆಂದರೆ ಗೋಧಿ ಹುಡಿ ಅದು ಗೋಧಿಯನ್ನು ಪ್ರೊಸೆಸ್ ಮಾಡಿ ಅದರಲ್ಲಿರುವಂತಹ ನಾರಿನಂಶ ಏನಿರುತ್ತೆ, ಅದರ ರೈಸಲ್ಲಿ ಕೂಡ ರೈಸ್ ಬ್ರ್ಯಾನ್ ಅಂತ ನಾವು ಏನು ಹೇಳ್ತೇವೆ, ಅದರ ಹೊಟ್ಟು ಅದೆಲ್ಲ ತೆಗೆದು ಪ್ರೊಸೆಸ್ ಆಗಿ ಬರುವಂಥದ್ದು ಗೋಧಿ ಹುಡಿ, ಲೈಕ್ ಅಟ್ಟ ನಮಗೇನು ಪೌಡ್ರಲ್ಲಿ ಸಿಗುತ್ತೆ ಪೌಡರ್ ಫಾರ್ಮಲ್ಲಿ.
ತೆಗೆದು
ಸೊ ಅದಕ್ಕಿಂತ ನೀವು ಗೋಧಿಯನ್ನು ಇಡಿಯಾಗಿ ಯೂಸ್ ಮಾಡಿ, ಅದು ನಿಮಗೆ ಅದರಲ್ಲಿ ನಾರಿನಂಶ ಜಾಸ್ತಿ ಇರುತ್ತೆ. ಸೊ ಕೆಲವರಿಗೆ ಚಪಾತಿ ಸಮಸ್ಯೆ, ಕೆಲವರಿಗೆ ಚಪಾತಿ ಕಾನ್ಸ್ಟಿಪೇಷನ್ ಉಂಟು ಮಾಡುತ್ತೆ. ಚಪಾತಿ ಕೂಡ ಫಾರ್ ಕಾಸ್ ಫಾರ್ ಕಾನ್ಸ್ಟಿಪೇಷನ್. ಕೆಲವರು ಚಪಾತಿ ಅಂದರೆ ಅದರಲ್ಲಿ ಗ್ಲೂಟೆನ್ ಕಂಟೆಂಟ್ ಜಾಸ್ತಿ ಇರುವಂಥದ್ದಾಗಿರ್ಬೋದು, ಅಥವಾ ನಾನು ಹೇಳಿದಾಗೆ ಪ್ರೊಸೆಸ್ಡ್ ಗ್ರೈನ್. ಸೊ ಹಾಗಾಗಿ ನಾನು ನನ್ನ ಪೇಷಂಟ್ಗೆ ಯೂಶುವಲ್ ಸಜೆಸ್ಟ್ ಮಾಡೋದಂದರೆ ಗೋಧಿ ಯೂಸ್ ಮಾಡೋದಾದರೆ ನೀವು ಗೋಧಿ ಇಡೀ ಗೋಧಿಯನ್ನು ನೀವು ಮನೆಯಲ್ಲೇ ಹಿಟ್ಟು ಮಾಡಿ ದೋಸೆ ಥರ ಮಾಡಿ ಯೂಸ್ ಮಾಡಿ, ಚಪಾತಿ ಯೂಸ್ ಮಾಡೋದಕ್ಕಿಂತ ಚಪಾತಿ ಥರ ಯೂಸ್ ಮಾಡೋದಕ್ಕಿಂತ ಅದೊಂದು ಗ್ರೈನ್ ಗ್ರೈನ್ಸಲ್ಲಿ ಜಾಸ್ತಿ, ಹೋಲ್ ಗ್ರೈನ್ಸಲ್ಲಿ ಜಾಸ್ತಿ ಇರುತ್ತೆ.
ಹ್ಞೂ
ಈವನ್ ರೈಸಲ್ಲೂ ಕೂಡ, ಅದರಲ್ಲಿ ಕೂಡ ಪಾಲಿಶ್ಡ್ ರೈಸ್ ಅಲ್ಲ, ನಮ್ಗೆ ಇವಾಗೇನು ವೈಟ್ ವೆರೈಟಿ ಆಫ್ ರೈಸ್ ಸಿಗುತ್ತೆ, ಅದಕ್ಕಿಂತ ಮೋರ್ ಅಡ್ವೈಸಬಲ್ is ನಮ್ಮ ರೆಡ್ ವೆರೈಟಿ. ನಾವು ಇವೇನು ಕುಚಲಕ್ಕಿ ಅಂತ ಹೇಳ್ತೇವೆ ಅಥವಾ ಬಾಯ್ಲ್ಡ್ ರೈಸ್ ಅಂತ ಹೇಳ್ತೇವೆ, ಅದರಲ್ಲೂ ಕೂಡ more red red variety fibre ಇರುವಂಥದ್ದು ಜಾಸ್ತಿ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ ಈ ಫೈಬರ್ ನಮಗೆ ಏನು ಉಪಯೋಗ ಮಾಡ್ತದೆ ಮುಖ್ಯವಾಗಿ?
ಈ ಫೈಬರ್ ಏನು ಮಾಡುತ್ತೆ ಅಂದರೆ ಬಲ್ಕ್ನೆಸ್ ಉಂಟು ಮಾಡುತ್ತೆ, ಮಲ ಮಲದಲ್ಲಿ ಬಲ್ಕ್ನೆಸ್ ಉಂಟು ಮಾಡುತ್ತೆ.
ಹ್ಞೂ ಹ್ಞೂ
ಸೊ ನಮ್ಮ ಈ ಮೋಷನ್ ಪ್ರೊಸೆಸ್ಸಲ್ಲಿ ಅದು ಅಲ್ಲಿ ಪ್ರೆಷರ್ ಕೂಡ ಒಂದು ಫ್ಯಾಕ್ಟರ್.
ಹ್ಞೂ
ಸೊ ಬಲ್ಕ್ನೆಸ್ ಇದ್ದಾಗ ಆಟೋಮ್ಯಾಟಿಕಲಿ ನಮ್ಮ ಕೊಲಾನ್ ಏನು ಮಾಡುತ್ತೆ, ಅದನ್ನು ಪುಷ್ ಮಾಡುತ್ತೆ.
ಹ್ಞೂ
ಸೊ ಆ ಬಲ್ಕ್ನೆಸ್ ಉಂಟು ಮಾಡಲಿಕ್ಕೆ ನಮ್ಮ ಫೈಬರ್ ಫುಡ್ ತುಂಬ ಉಪಯುಕ್ತ. ಸೊ ನಮ್ಮ ಫುಡ್ಡಲ್ಲಿ ಏನಾಗುತ್ತೆ ಅಂದರೆ ಫೈಬರ್ ಕಂಪ್ಲೀಟ್ ಡೈಜೆಸ್ಟ್ ಆಗಲ್ಲ, ಬೇರೆ ಬೇರೆ ಫುಡ್ಡಲ್ಲಿ ಕಂಪ್ಲೀಟ್ ಡೈಜೆಸ್ಟ್ ಆಗುತ್ತೆ.
ಹ್ಞೂ
ಸೊ ಹಾಗೆ ಕಂ ಫೈಬರಲ್ಲಿ ಕೂಡ ಸಾಲ್ಯುಬಲ್ ಇನ್ಸಾಲ್ಯುಬಲ್ ಅಂತ ಇರುತ್ತೆ. ಸೊ ನಾವು ತಿನ್ನುವಂತಹ ಈ ನಾರಿನಂಶ ಏನಿರುತ್ತೆ ಅದು ಹಾಗೇ ನಮ್ಮ ಇದರಲ್ಲಿ ಉಳ್ಕೊಳ್ಳೋದ್ರಿಂದ ಈವನ್ ಎಲ್ಲ ಇದು ನಮ್ಮ ಬಾಡಿಗೆ ಬೇಕಾಗಿರುವಂಥ ಪೋಷಕಾಂಶ ಅಬ್ಸರ್ವ್ ಆದ ಮೇಲೂ ಕೂಡ ಒಂದು ಬಲ್ಕ್ನೆಸ್ ಅಲ್ಲಿರುತ್ತೆ, ಬಲ್ಕ್ ಫಾ ಅದೇ.
ಹ್ಞೂ
ಸೊ ಆ ಮಾಸ್ ಏನಿರುತ್ತೆ ಅದು ಕೂಡ ನಮ್ಮ ಹೊರಗಡೆ ಹಾಕಲಿಕ್ಕೆ ಹೆಲ್ಪ್ ಆಗುತ್ತೆ.
ನಂತರ ಈಗಿನ life style, sedentary life style ಅನ್ನುವಂಥದ್ದು ಇದಕ್ಕೆ ಕಾರಣ ಅಂತ ಹೇಳಿದ್ರಿ. ಯಾವ ರೀತಿಯಲ್ಲಿ ಇದು ಕಾರಣ ಆಗ್ತದೆ?
ಸಿ ನಾವು ನಮ್ಮ ಕೊಲಾನ್ ಇದೇನೆಂದರೆ ನಾವು ತಿಂದದ್ದು ಪೆರಿಸ್ಟಾಲಿಕ್ ಮೂಮೆಂಟ್ ಅಂತ ಹೇಳ್ತೇವೆ, ಅದು ಮೆಲ್ಲ ಮೆಲ್ಲ ಪುಷ್ ಮಾಡುತ್ತೆ ಒಂದೊಂದು ಹಂತ, ಪ್ರತಿಯೊಂದು ಹಂತದಲ್ಲಿ ಅದು ನಮ್ಮ ನಾವು ತಿಂದ ಆಹಾರವನ್ನು ಅದು ಅಬ್ಸಾರ್ಬ್ ಆದ ಮೇಲೆ, ಜೀರ್ಣ ಕ್ರಿಯೆ ಆದ ಮೇಲೆ ಅದು ಪುಷ್ ಮಾಡಬೇಕು, ಇಲ್ಲಿ ತಿನ್ನೋದು ಕೆಳಗಡೆ ತನಕ ರೀಚ್ ಆಗಬೇಕು.
ಹ್ಞೂ
ಸೊ ಆ ಅದಕ್ಕೆ ಪೆರಿಸ್ಟಾಲ್ಟಿಕ್ ಮೂವ್ಮೆಂಟ್ ಅಂತ ಹೇಳ್ತೇವೆ. ಅದು ನಮ್ಮ ಕೊಲೈನ್ ಕೊಲಾನ್ ಇದೊಂದು ನ್ಯಾಚುರಲ್ ಪ್ರೊಸೆಸ್ ಅದು. ಸೊ ನಮ್ಮ ಈ ಸೆಡೆಂಟ್ರಿ ಲೈಫ್ ಸ್ಟೈಲ್ ಏನು ಮಾಡ್ತದೆ ಅಂದರೆ ಅದರ ಮೇಲೆ ಪ್ರಭಾವ ಬೀಳುತ್ತೆ. ಸೊ ನಾವು ಜಾಸ್ತಿ ಆ್ಯಕ್ಟಿವ್ ಇದ್ದಾಗ ನಮ್ಮ ಪೆರಿಸ್ಟಾಲ್ಟಿಕ್ ಮೂವ್ಮೆಂಟ್ ಕೂಡ ಮೋರ್ ಆ್ಯಕ್ಟಿವ್ ಇರುತ್ತೆ.
ಹ್ಞೂ
ಸೊ ಅದು ಆ ಮಲ ಏನು ಉಂಟಾಗುತ್ತೆ ಅದನ್ನು ಹೊರಗಡೆ ಹಾಕಲಿಕ್ಕೆ ಈ ಪ್ರೊಪಲ್ಸಿವ್ ಮೂವ್ಮೆಂಟ್ ನಮಗೆ ವೆರಿ ಇಂಪಾರ್ಟೆಂಟ್.
ಹ್ಞೂ
ಕೊಲಾನ್ ಇದ್ದು ಆ ಮೂವ್ಮೆಂಟ್ ಏನಿರುತ್ತೆ ಪುಷ್ ಮಾಡುವಂಥದ್ದು, ಅದು ನಮಗೆ ನಾವು ಅದನ್ನು ಆ್ಯಕ್ಟಿವ್ ಇಡಬೇಕಾದ್ರೆ ಈ ನಮ್ಮ ಫಿಸಿಕಲ್ ಎಕ್ಸಸೈಸ್ ಕೂಡ ತುಂಬ ಅದಕ್ಕೆ ಉಪಯುಕ್ತವಾಗುತ್ತೆ.
ಹ್ಞೂ ಅಂದರೆ ಡೈಲಿ ಅದು ಈ ಥರ ಮೂಮೆಂಟ್ ಮಾಡ್ತಾ ಇರಬೇಕು ಅನ್ನುವಂಥದ್ದು, ನಾವು ನಡೀತಾ ಇರಬೇಕು.
ಹಾಂ ಅದೇ physical exercise is very important. At least ನಾವು ವಾರದಲ್ಲಿ ಎಲ್ಲ ದಿನ ಅಲ್ಲದಿದ್ದರೂ four to five to six days ಆದರೂ ಮಿನಿಮಮ್ ಎಕ್ಸಸೈಸ್ ಮಾಡಿದರೆ ಒಳ್ಳೆಯದು.
ಹ್ಞೂ ಹಾಂ ಸರ್. ಜೊತೆಗೆ ನೀವು ಕೆಲವು ರೋಗಗಳು ಕೂಡ ಈ ಮಲಬದ್ಧತೆಗೆ ಕಾರಣ ಅಂತ ಹೇಳಿದ್ರಿ. ಯಾವ ರೋಗಗಳೆಲ್ಲ ಮಲಬದ್ಧತೆ ಉಂಟು ಮಾಡ್ತವೆ?
ಲೈಕ್ ರೋಗಗಳು ಅಂದರೆ ಇವಾಗ ನೋಡಿ, ಒಂದು ಈವನ್ ಸಮ್ ಮಾಸ್ ಫಾರ್ಮ್ ಅಲ್ಲಿ ಏನಾದರೂ ಗ್ರೋತ್ ಉಂಟಾಗುವಂಥದ್ದು, ಮೇ ಬಿ ಕ್ಯಾನ್ಸರ್ ಆಗಿರ್ಬೋದು, ಅಥವಾ ಪೈಲ್ ಮಾಸ್ ಕೂಡ ಒಂದು ಒಂದು ರೀತಿಯಲ್ಲಿ ಕಾನ್ಸ್ಟಿಪೇಷನ್ಗೆ ಕಾರಣ ಆಗುತ್ತೆ.
ಹ್ಞೂ ಹ್ಞೂ
ಸಮಥಿಂಗ್ ಅಬ್ಸ್ಟ್ರಕ್ಟ್ ಮಾಡುವಂಥದ್ದು, ಪಾತ್ವೆಯಲ್ಲಿರುವಂಥ ಏನು ನಮ್ಮ ಕೊಲಾನ್ ದಾರಿಯಲ್ಲಿ ಅದರಲ್ಲಿ ಅಬ್ಸ್ಟ್ರಕ್ಟ್ ಮಾಡುವಂಥದ್ದು ಒಂದು ಮೇ ಮೇಜರ್ ಮೆಕ್ಯಾನಿಕಲ್ ಅಬ್ಸ್ಟ್ರಕ್ಷನ್, ಅದು ಕೂಡ ಒಂದು ಮೇ ಮುಖ್ಯ ಕಾರಣ.
ಹ್ಞೂ ದಾರಿ.
ಅದೇ ಅಲ್ಲದೆ ನಮಗೆ ಸಮ್ಟೈಮ್ಸ್ ಕೆಲವು ಮೆಡಿಕೇಷನ್ದು ಕೂಡ ಒಂದು ರೀಸನ್ ಇರುತ್ತೆ. ಇದಲ್ಲದೆ ಕೆಲವು ರೋಗಗಳಲ್ಲಿ ಏನಾಗುತ್ತೆ ಅಂದರೆ ನಾನು ಹೇಳಿದಾಗೆ ನಮ್ಮ ಪೆರಿಸ್ಟಾಲ್ಟಿಕ್ ಮೂವ್ಮೆಂಟ್ ಹ್ಯಾಂಪರ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಡಯಾಬಿಟಿಸ್, ಡಯಾಬಿಟೀಸಿಂದಾಗಿ ಏನಾಗುತ್ತೆ ಅಂದರೆ ಈ ಡಯಾಬಿಟಿಸ್ ರೋಗದಲ್ಲಿ ಕಾಮನ್ ಕಾನ್ಸ್ಟಿಪೇಷನ್. ಯಾಕೆ ಅಂದರೆ ಅವರಿಗೆ ಆ ಪೆರಿಸ್ಟಾಲ್ಟಿಕ್ ಮೂವ್ಮೆಂಟ್ ತುಂಬ ಸ್ಲೋ ಆಗುತ್ತೆ. ಸೊ ನ್ಯಾಚುರಲ್ ಆ ಪ್ರೊಶ ಏನು ಪ್ರೊಸೆಸ್ ಇರಬೇಕು ಅದು ಅವರಲ್ಲಿ ಕಡಿಮೆ ಆಗುತ್ತೆ, ಅದು ಕೂಡ ಒಂದು ರೀಸನ್.
ಈಗ ಈ ಥರದ ಒಂದು ಮಲಬದ್ಧತೆಯ ಒಂದು ರೋಗ ಅಂತ ಹೇಳಿ ಏನು ನಮಗೆ ಕಂಡು ಬಂದರೆ, ನೀವು ಹೇಳಿದ್ರಿ ವಾರದಲ್ಲಿ ಮೂರು ಅಥವಾ ಅದಕ್ಕಿಂತ ಕಡಿಮೆ ಸಲ ಹೋಗೋದಿದ್ರೆ, ಆಗ ಯಾವ ರೀತಿಯಲ್ಲಿ ಅವರು ಅದಕ್ಕೆ ಚಿಕಿತ್ಸೆಯನ್ನು ಅಥವಾ ಡಾಕ್ಟ್ರನ್ನು ಬಂದು ಕಾಣಬೇಕು?
ಅದೇ ಸಾಮಾನ್ಯವಾಗಿ ಕಾನ್ಸ್ಟಿಪೇಷನ್ ನೀವು ಹೇಳಿದಾಗೆ ಇದು ವೆರಿ ಸಾಮಾನ್ಯ ಸಮಸ್ಯೆ, ಎಲ್ರಿಗೂ ಒಂದಲ್ಲ ಒಂದು ಜೀವನದ ಒಂದು ಘಟ್ಟದಲ್ಲಿ ಅವರಿಗೆ ಫೇಸ್ ಮಾಡಿರ್ತಾರೆ. ಸೊ ಕೆಲವರು ಈ ಕಾನ್ಸ್ಟಿಪೇಷನನ್ನು ತುಂಬ ಲೈಟಾಗಿ ತೆಗಿತಾರೆ, ಕೆಲವರು ಕೆಲವರು ನಮಗೆ ಬರೋ ಪೇಷಂಟ್ ಕೆಲವರು ಹೇಳ್ತಾರೆ ವಾರಕ್ಕೆ ಒಂದ್ಸಲ ನಾನು ನಾರ್ಮಲ್ ಇದೆ, ನಾವು ವಾರಕ್ಕೆ ಒಂದ್ಸಲ ಹೋಗ್ತೀನಿ ಆರಾಮಾಗಿ ಅಂತೇಳಿ. ಸೊ ಅವರಿಗೆ ವಾರಕ್ಕೆ ಒಂದ್ಸಲ ಹೋಗೋದು ಅದು ನಾರ್ಮಲ್, ಅವರು ಅವರು ಹಾಗೆ ಕನ್ಸಿಡರ್ ಮಾಡಿದ್ದಾರೆ. ಬಟ್ ಅದೇನು ಮಾಡ್ತಾರೆ ಅಂದರೆ ಅವರು ಅದನ್ನು ನೆಗ್ಲೆಕ್ಟ್ ಮಾಡ್ತಾರೆ, ಅದು ಕ್ರಮೇಣ ಅದೊಂದು ದೊಡ್ಡ ಸಮಸ್ಯೆಯಾಗಿ ಪರಿಣಮಿಸುತ್ತೆ. ಸೊ ಹಾಗಾಗಿ ನಾವು ಈ ಈ ಕಾನ್ಸ್ಟಿಪೇಷನನ್ನು ಫಸ್ಟ್ ಥಿಂಗ್ ಏನಂದರೆ ನಾವು ಅದನ್ನು ಸಾಮಾನ್ಯ ರೋಗ ಆಗಿದ್ದರೂ ಕೂಡ ಸಾಮಾನ್ಯವಾಗಿ ಕಾಣಬಾರ್ದು, ಅದನ್ನು ಅದನ್ನು ನಾವು ಸ್ಟಾರ್ಟಿಂಗಿಂದಲೇ ಅಡ್ರೆಸ್ ಮಾಡಬೇಕು. ಇಲ್ಲಾಂದರೆ ಅದು ಹಲವು ರೋಗಗಳಿಗೆ ಕಾರಣ ಆಗ್ಬೋದು. ನಮ್ಮ ಆಯುರ್ವೇದ ಪದ್ಧತಿ ಪ್ರಕಾರ ಮಲಕ್ಕೆ ತುಂಬ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಅಂದರೆ ಮಲ ಹೇಗೆಂದರೆ ವೇಸ್ಟ್ ಆಗಿದೆ, ಅದು ಎಲ್ಲಿ ಯಾವ ಟೈಮಲ್ಲಿ ಅದು ಆ ಟೈಮಲ್ಲಿ ಹೊರಗಡೆ ಹೋಗದಿದ್ದಾಗ ಅದು ಹಲವು ಸಮಸ್ಯೆಗಳನ್ನು ಉಂಟು ಮಾಡುತ್ತೆ, ಹಲವು ರೋಗಗಳಿಗೆ ಕಾರಣ ಆಗುತ್ತೆ. ನಾವು ಎನಿ ಯಾರಲ್ಲಿ ಆದರೂ ಇಂಥದ್ದು ಕಂಡು ಬಂದರೆ ಅವರು ಅದನ್ನು ಫಸ್ಟ್ ಅದನ್ನು ಕನ್ಸಿಡರ್ ಮಾಡಿ ಅದನ್ನು ಇಮಿಡಿಯೇಟಾಗಿ ಅವರು ಅದನ್ನು ಅಡ್ರೆಸ್ ಮಾಡಲಿಕ್ಕೆ ನೋಡಬೇಕು. ಕೆಲವರು ಇನ್ನೊಂದು ತಪ್ಪು ಮಾಡ್ತಾರೆ ಅಂದರೆ ಏನು ಮಾಡ್ತಾರೆ ಅಂದರೆ ಅವರು ಅವರಷ್ಟಕ್ಕೆ ಕೆಲವು ಅವ್ರು ಹೇಳ್ ಹೇಳಿದ್ದು ಅಲ್ಲಿ ಅವರು ಇನ್ನೊಬ್ಬರು ಆ ಕಡೆ ಮನೆಯವರು ಹೇಳಿದ್ದು ಈ ಕಡೆ ಮನೆಯವರು ಹೇಳಿದ್ದು ಅಂತೇಳಿ ಸುಮ್ಮನೆ ಒಂದು ಟ್ರೈ ಮಾಡ್ತಾರೆ. ಅದಕ್ಕಿಂತ ಬೆಟರ್ ಅವರು ಒಂದು ಒಳ್ಳೆ ಕ್ವಾಲಿಫೈಡ್ ಡಾಕ್ಟರ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಿ ಅವರಿಗೆ ಯಾವ ಸಮಸ್ಯೆ, ನಾನು ಹೇಳಿದೆಲ್ಲ ಇದಕ್ಕೆ ತುಂಬ ಕಾರಣಗಳಿರ್ಬೋದು. ಸಮ್ಟೈಮ್ಸ್ ಸಿಂಪಲ್ ಅಜೀರ್ಣ ಆಗಿರ್ಬೋದು. ಸೊ ಅಜೀರ್ಣ ಕೂಡ ಒಂದು ಕಾರಣ. ಅಜೀರ್ಣ ಇದ್ದಾಗ ನೀವು ಅಜೀ ಆ ಜೀರ್ಣಶಕ್ತಿಯನ್ನು ಜಾಸ್ತಿ ಮಾಡಿ ಅಜೀರ್ಣವನ್ನು ಟ್ರೀಟ್ ಮಾಡಬೇಕು. ಅಜೀರ್ಣ ಟ್ರೀಟ್ ಮಾಡದೆ ನೀವು ಬೇರೆ ತುಂಬ ಕಾಯಂ ಚೂರ್ಣ ಅದು ಇದು ಅಂತ ಹೇಳಿ ತುಂಬ ಕುಡಿತಾ ಇದ್ದರೆ ನಿಮಗೆ ಬೆನಿಫಿಟ್ ಆಗಲ್ಲ. ಸೊ ಕಾಸ್ ಮೇಲೆ ಆಗಿರ್ಬೋದು ಟ್ರೀಟ್ಮೆಂಟ್. ಸೊ ಇಫೆಕ್ಟ್ ನಾವು ಇದೇನು ಹೇಳ್ತೇವೆ ಕಾನ್ಸ್ಟಿಪೇಷನ್ it's effect. So ಅದಕ್ಕೊಂದು ಕಾರಣ ಇರುತ್ತೆ. ಸೊ ಆ ಕಾರಣವನ್ನು ನಾವು ಅರ್ಥ ಮಾಡಿ ಕಾರಣಕ್ಕೆ ನಾವು ಪರಿಹಾರ ಕಂಡುಕೊಳ್ಕೋಬೇಕು. ಆವಾಗ ಇದು ಆಟೋಮೆಟಿಕಲಿ ಸಮಸ್ಯೆ ಬಗೆಹರಿಸಲಿಕ್ಕೆ ಈಸಿ ಆಗುತ್ತೆ.
ಆಯುರ್ವೇದದಲ್ಲಿ ಇದಕ್ಕೆ ಯಾವ ರೀತಿಯ ಎಲ್ಲ ಪರಿಹಾರಗಳೆಲ್ಲ ಇದ್ದಾವೆ?
ಅದೇ ಆಯುರ್ವೇದದಲ್ಲೂ ಕೂಡ ವೆರಿ ಫಸ್ಟ್ ನಾವು ಹೇಳಬೇಕಂದ್ರೆ ಆಹಾರ, ನಮ್ಮ ಆಹಾರವನ್ನು ನಾವು ಅಗೇನ್ ಫೋಕಸ್ ಮಾಡಬೇಕಾಗತ್ತೆ. ಯಾವ ತ ಎನಿ ಪೇಷಂಟ್ ಬಂದಾಗ ನಾವು ಅವರ ಆಹಾರ ಪದ್ಧತಿ ಬಗ್ಗೆ ನಾವು ವಿಚಾರಿಸ್ತೇವೆ, ಅವರ ಆಹಾರ ಟೈಮಿಂಗ್ಸ್ ಬಗ್ಗೆ, ಅವರು ಅವರು ತಿನ್ನುವ ಆಹಾರದ ಯಾವ ಥರ ಆಹಾರ ಅವರು ಅದರ ಇದು ಈ ಆಹಾರದ ಕ್ವಾಲಿಟಿ ಆಫ್ ಆಹಾರ ಅದು ಕೂಡ ಇಂಪಾರ್ಟೆಂಟ್. ಸೊ ಮತ್ತು ಕ್ವಾಂಟಿಟಿ ಆಫ್ ಆಹಾರ ಕೂಡ ವೆರಿ ಇಂಪಾರ್ಟೆಂಟ್. ಸೊ ಅದನ್ನು ಮೇ ಬೇ ಅವ್ರಿಗೆ ನಾವು ಅದು ಫಸ್ಟ್ ಅಡ್ವೈಸ್ ಮಾಡ್ತೇವೆ, ಅದರಲ್ಲಿ ಯಾವ ಸಮಸ್ಯೆ ಇದ್ದರೆ. ಇನ್ನು ಕೆಲವರು ಆಲ್ರೆಡಿ ನಾವು ಮೆನ್ಷನ್ ಮಾಡ್ತೇವೆ, ನೀರು ತುಂಬ ಕಡಿಮೆ ಕುಡಿತಾ ಇದ್ದರೆ ಸೊ ಹೆಚ್ಚು ನೀರು ಕುಡಿಲಿಕ್ಕೆ ಅಡ್ವೈಸ್ ಮಾಡ್ತೇವೆ. ಇನ್ನು ನೀರು ನಾರಿನಂಶ ಕೆಲವರಿಗೆ ನಾನ್ ವೆಜ್ ಜಾಸ್ತಿ ತಿನ್ನುವ ಅಭ್ಯಾಸ ಇರುತ್ತೆ. ಸೊ ಅವರಿಗೆ ನಾವು ನಾನ್ ವೆಜ್ ಜೊತೆ ನೀವು ವೆಜ್ ಕೂಡ ಸೇರಿಸಿ ಅಂತೇಳಿ ಅಡ್ವೈಸ್ ಮಾಡ್ತೇವೆ. ಸೊ ಈವನ್ ವೆಜ್ ತಿನ್ನುವವರಿಗೂ ಕೂಡ ಕಾನ್ಸ್ಟಿಪೇಷನ್ ಇರ್ಬೋದು, ಅವರಿಗೂ ಕೂಡ ನಾವು ನಾರಿನಂಶ ಇರುವಂಥ ಜಾಸ್ತಿ ತೆಗೀರಿ ಮತ್ತು ನೀರಿನಂಶ ಜಾಸ್ತಿ ತೆಗೀರಿ ಅಂತ ಈ ಥರ ಅವರ ಕಾಸ್ ಮೇಲೆ ನಾವು ಅಡ್ವೈಸ್ ಮಾಡ್ತೇವೆ. ಇದಲ್ಲದೆ ಇದು ಫಸ್ಟ್ ಲೈನ್ ಅಂದರೆ ಅವರ ಲೈಫ್ ಸ್ಟೈಲ್ ಮತ್ತು ಫುಡ್ ಹ್ಯಾಬಿಟ್ಸ್, ಇದಲ್ಲದೆ ಅವ್ರಿಗೆ ಎಕ್ಸಸೈಸ್ ಅಡ್ವೈಸ್ ಮಾಡ್ತೇವೆ. ಅದರಲ್ಲೂ ಕೂಡ ಸರಿಯಾಗದಿದ್ದಾಗ ನಾವು ಮೆಡಿಕೇಷನ್ಗೆ ಹೋಗ್ತೇವೆ. ಮೆಡಿಕೇಷನ್ ಏನು ಹೆಲ್ಪ್ ಮಾಡುತ್ತೆ ಅಂದರೆ ಅವರಿಗೆ ನಾನು ಹೇಳಿದೆ ಒಂದು ಫಸ್ಟ್ ಲೈನ್ ಆಫ್ ಅಂದರೆ ಅವರಿಗೆ ಡೈಜೆಷನ್ಸ್ ಸರಿಯಾಗಲಿಕ್ಕೆ ಇದಕ್ಕೊಂದು ಹೆಲ್ಪ್ ಮಾಡುತ್ತೆ. ಇದು ಇಲ್ಲದಿದ್ದರೆ ನಾನು ಹೇಳಿದಾಗೆ ಪೆರಿಸ್ಟಾಲ್ಟಿಕ್ ಮೂವ್ಮೆಂಟ್ ಇದು ಸಮಸ್ಯೆ ಇದ್ದರೆ ಅದನ್ನು ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ನಮ್ಮ ಆಯುರ್ವೇದ ಪ್ರಕಾರ ಅಪಾನ ವಾಯು ಅಂತ ಹೇಳ್ತೇವೆ, ಅದು very important role plays a very important role. ನಮ್ಮ ಇದರಲ್ಲಿ ನಾವು ದೋಷ ಬೇಸಿಸಲ್ಲಿ ಟ್ರೀಟ್ಮೆಂಟ್ ಮಾಡುವಂಥದ್ದು. ಸೊ ಅಪಾನ ವಾತ ಟೈಪಲ್ಲಿ ಒಂದು ಬರುವಂಥದ್ದು ಅಪಾನವಾಯು. ಅಪಾನವಾಯುದು ಡಿರೇಂಜ್ಮೆಂಟ್ ಅಥವಾ ಅದರ ಆ ವಿಕೋಪವಾಗಿದೆ ಇಂಥೆಲ್ಲ ಸಮಸ್ಯೆಗಳಿಗೆ ಕಾರಣ. ಸೊ ಆ ಅಪಾನವಾಯುವನ್ನು ಕರೆಕ್ಷನ್ ಮಾಡುವಂತಹ ಔಷಧಗಳನ್ನು ನಾವು ಕೊಡುತ್ತೇವೆ. ಇನ್ನು ಮೆಡಿಸಿನಲ್ಲೂ ಕೂಡ ಸರಿಯಾಗದಿದ್ದಾಗ ನಮ್ಮ ಪಂಚಕರ್ಮದಲ್ಲಿ ಕೆಲವು ಟ್ರೀಟ್ಮೆಂಟ್ ಪ್ರೋಟೋಕಾಲ್ ಇದೆ, ಚಿಕಿತ್ಸೆ ಇದೆ.
ಚಿಕಿತ್ಸೆ
ನಾವು ಬಸ್ತಿ ಅಂತ ಹೇಳ್ತೇವೆ. ನಾವು ಇಲ್ಲಿ ನಾರ್ಮಲ್ ಇದರಲ್ಲಿ ನಾವು ಕಂಪೇರ್ ಮಾಡಿ ಎನಿಮಾ ಅಂತ ಹೇಳ್ತೇವೆ. ಸೊ ಎನಿಮಾ ಅಲ್ಲಿ ಪರ್ಪಸ್ ಜಸ್ಟ್ ಇವಾಕ್ಯುವೇಟಿಂಗ್, ಅದನ್ನು ಖಾಲಿ ಅಲ್ಲಿ ಹೊರಗಡೆ ಖಾಲಿ ಮಾಡುವಂತ ಮಾತ್ರ. ಸೊ ನಮ್ಮಲ್ಲಿ ಏನಂದರೆ it's medicated. So ಆ ಮೆಡಿಸಿನ್ ಇಫೆಕ್ಟ್ ಕೂಡ ಇದೆ. Not only ಅದರದ್ದು ಅಲ್ಲಿ ಅಲ್ಲಿ ಒಂದು ಇವ್ಯಾಕ್ಯುವೇಟ್ ಮಾಡೋದು ಮಾತ್ರ ಅಲ್ಲ, ಇನ್ ಇನ್ ಅದರ್ ವರ್ಡ್ಸ್ ಅದು ಅಲ್ಲಿ ಅಲ್ಲಿಯ ನಮ್ಮ ಕೊಲಾನಿದ್ದು ಮ್ಯೂಕಸನ್ನು ಅದನ್ನು ಹೆಲ್ತಿಫೈ ಮಾಡಲಿಕ್ಕೆ, ಅದನ್ನು ಮೋರ್ ಅಂತ ಹೇಳೋದು ಮಾಯ್ಶ್ಚರ್ ಇದು ಮಾಡಲಿಕ್ಕೆ, ಡ್ರೈನೆಸ್ಸನ್ನು ಕಡಿಮೆ ಮಾಡಲಿಕ್ಕೆ ಕೂಡ ನಮ್ಮ ಬಸ್ತಿ ಚಿಕಿತ್ಸೆ ಹೆಲ್ಪ್ ಆಗುತ್ತೆ. ಸೊ ನಾವು ಸಾಧಾರಣವಾಗಿ ಕ್ರಾನಿಕ್ ಕಂಡೀಷನಲ್ಲಿ ಒಂದು ಕೋರ್ಸ್ ಆಫ್ ಬಸ್ತಿ ಅಡ್ವೈಸ್ ಮಾಡ್ತೇವೆ. ಒಂದು ಒಂದು ಅದು ಒಂದು ಒನ್ ಸಿಟ್ಟಿಂಗ್ ಅಲ್ಲ, ಒಂದು ಸೆವೆನ್ ಡೇಸ್ ಮಿನಿಮಮ್ ಆಗಿ ಅವರು ಡೈಲಿ ಬೇಸಲ್ಲಿ ಎನಿಮಾ ತೆಗಿಬೇಕಾಗುತ್ತೆ.
ಅದರಲ್ಲಿ ಬಸ್ತಿ ಮಾತ್ರವಾ ಅಥವಾ ಬೇರೆ ಪಂಚಕರ್ಮ ಚಿಕಿತ್ಸೆಗಳು ಉಂಟವ?
ಬಸ್ತಿ ಒಂದು ಒಂದು ಲೈನ್ ಆಫ್ ಟ್ರೀಟ್ಮೆಂಟ್. ಇನ್ನು ನಾವು ಕೆಲವರಿಗೆ ಕಾನ್ಸ್ಟಿಪೇಷನ್ ಇದು ಇದು ತುಂಬ ಕ್ರಾನಿಕ್ ಇದ್ದವರಿಗೆ ವಿರೇಚನ ಕೂಡ ಫ ಬಸ್ತಿ ಕೊಟ್ಟ ಮೇಲೆ ನೆಕ್ಸ್ಟ್ ವಿರೇಚನ ಕೂಡ ಪ್ಲ್ಯಾನ್ ಮಾಡ್ತೇವೆ. ವಿರೇಚನ ಕೂಡ ಒಂದು ಲೆಕ್ಕದಲ್ಲಿ ಅವರಿಗೆ ಹೆಲ್ಪ್ ಆಗುತ್ತೆ. ಬಸ್ತಿಯಲ್ಲೂ ಕೂಡ ಎರಡು ಥರದ ಬಸ್ತಿ ಇದೆ, ಅನುವಾಸನ ಬಸ್ತಿ, ನಿರ್ವಾಹ ಬಸ್ತಿ ಅಂತಿದೆ. ಒಂದು ಪ್ಲೈನ್ ಅಂತ ಹೇಳ್ತೇವೆ ನಾವು, ಆಯಿಲ್ ಬೇಸ್ ಆಗಿ ಕೊಡುವಂಥದ್ದು, ಇನ್ನೊಂದು ಕಷಾಯ ಬೇಸ್ ಅಂತ ಹೇಳಿ ಹೇಳ್ತೇವೆ. ಸೊ ಈ ಥರ ಅವರ ಕಂಡೀಷನ್ಗೆ ಅನುಗುಣವಾಗಿ ಟ್ರೀಟ್ಮೆಂಟ್ ಪ್ಲ್ಯಾನ್ ಮಾಡ್ತೇವೆ.
ಈಗ ಈ ಕಾನ್ಸ್ಟಿಪೇಷನ್ ಅಥವಾ ಮಲಬದ್ಧತೆ ಯಾವ ರೀತಿಯಲ್ಲಿ ತೊಂದರೆಗಳನ್ನು ಅಥವಾ ಟ್ರೀಟ್ಮೆಂಟ್ ಮಾಡದಿದ್ದರೆ ರೋಗಗಳನ್ನು ಉಂಟು ಮಾಡಬಹುದು?
ಸಾಮಾನ್ಯವಾಗಿ ನೀವು ನೋಡ್ಬೋದು, ನನಗೆ ಒಂದು ಪೇಷಂಟ್ ಬರ್ತಾ ಇದ್ದಾರೆ, ಅವ್ರು ಹೇಳ್ತಾರೆ ನನಗೆ ಮೋಷನ್ ಹೋಗೋದಿದ್ದರೆ ನಾನು ಡ್ಯೂಟಿಗೆ ಹೋಗೋದಿಲ್ಲ ಅಂತೇಳಿ ಆ ದಿನ. ಯಾಕೆಂದರೆ ಅವ್ರು ಹೇಳ್ತಾರೆ ನನಗೆ ಒಂದು ಯಾವುದಕ್ಕೂ ಉಲ್ಲಾಸ ಇರಲ್ಲ, ಹೆಡ್ಏಕ್ಸ್ ಶುರು ಆಗುತ್ತೆ, ಫುಲ್ ಬಾಡಿ ಒಂದು ಫ್ರೀ ಲೈಟ್ನೆಸ್ ಫೀಲ್ ಆಗಲ್ಲ ಅಂತೇಳಿ. ನಮ್ಮ ಶಾಸ್ತ್ರದಲ್ಲಿ ಕೂಡ ಇದನ್ನು ಹೇಳಿದ್ದಾರೆ, ವೆರಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ದಾರೆ. ಹೆಡ್ಏಕ್ ಉಂಟಾಗ್ಬೋದು, ಬ್ಲೋಟಿಂಗ್ ಇರ್ಬೋದು, ಹೊಟ್ಟೆ ಉಬ್ಬರಿಸಿದ ಹಾಗೆ ಒಂದು ಲೈಟ್ನೆಸ್ ಫೀಲ್ ಆಗೋದಿಲ್ಲ, ಅಥವಾ ಇದು ನಮ್ಮ ಕಾಲುಗಳಲ್ಲಿ ಸೆಳೆತ ಉಂಟಾಗ್ಬೋದು, ಮತ್ತು ಯಾವುದಕ್ಕೂ ಒಂದು ಮನಸ್ಸಿರ ಉತ್ಸಾಹ ಇರಲ್ಲ. ಇದು ಸರ್ವೇ ಸಾಮಾನ್ಯವಾಗಿ ನಾವು ನೋಡುವಂಥದ್ದು. ಇದಲ್ಲದಿದ್ದರೆ ಇದಲ್ಲದೆ ನಮಗೆ ಅಜೀರ್ಣ ಸಮಸ್ಯೆ ಉಂಟಾಗ್ಬೋದು, ಜೀರ್ಣಶಕ್ತಿ ಕಡಿಮೆ ಆಗ್ತಾ ಹೋಗುತ್ತೆ. ಜೀರ್ಣಶಕ್ತಿ ಕಡಿಮೆ ಇರುವುದು ಕೂಡ ಒಂದು ಕಾರಣ ಕಾನ್ಸ್ಟಿಪೇಷನ್ಗೆ.
ಹ್ಮ್
ಇನ್ನು ಕಾನ್ಸ್ಟಿಪೇಷನಿಂದ ಕೂಡ ಜೀರ್ಣಶಕ್ತಿ ಮತ್ತೆ ಕಡಿಮೆ ಆಗುತ್ತೆ.
ಹ್ಮ್
ಸೊ ಆಲ್ರೆಡಿ ಫಿಲ್ ಇದ್ದಾಗ ನಿಮಗೆ ಇನ್ನೂ ಸೇರಿಸಲಿಕ್ಕೆ ಅಲ್ಲಿ ಜಾಗ ಇರಲ್ಲ, ಅಥವಾ ಅದು ಅಕ್ಸೆಪ್ಟ್ ಮಾಡಲಿರುವಂಥ ಸಿಚುವೇಷನಲ್ಲಿ ಸ್ಥಿತಿಯಲ್ಲಿ ಇರಲ್ಲ.
ಹೌದು.
ಸೊ ಅದು ಕೂಡ ಒಂದು ಫ್ಯಾಕ್ಟರ್.
ಈಗ ಯಾವುದಾದ್ರೂ ರೋಗಗಳು ಇದ್ದರೆ ಈ ಕಾನ್ಸ್ಟಿಪೇಷನ್ ಅದನ್ನು ಆ ರೋಗ ಉಂಟು ಅಂತ ಹೇಳುವಂತಹ ಲಕ್ಷಣಗಳಾಗಿ ಏನಾದರೂ ಉಂಟಾ?
ನೋಡಿ, ಅದು ಸಡನ್ ಕಾನ್ಸ್ಟಿಪೇಷನ್ ಅಂತ ಹೇಳ್ತೇವೆ, ಅಂದರೆ ಅಕ್ಯೂಟ್ ಕಾನ್ಸ್ಟಿಪೇಷನ್ ಅಂತ ಹೇಳ್ತೇವೆ. ಮಕ್ಕಳಲ್ಲಿ ಸಾಧಾರಣವಾಗಿ ಅಥವಾ ತುಂಬ ವಯಸ್ಸು ಯಂಗ್ ಏಜಲ್ಲಿ ಅವ್ರು ನಾರ್ಮಲ್ ಇತ್ತು, ಏನೋ ಫುಡ್ ತಿಂದರು ಅಥವಾ ಏನಾದ ಮೇಲೆ ಸಡನ್ ಅವರಿಗೆ ಹೊಟ್ಟೆ ನೋವು ಶುರುವಾಯಿತು. Constipation with pain is always a concern.
hmm
Normal ಕಾನ್ಸ್ಟಿಪೇಷನ್ಗಿಂತ ಮಲಬದ್ಧತೆ ಜೊತೆ ಹೊಟ್ಟೆ ಸಿವಿಯರ್ ಅಬ್ಡೋಮೆನ್ ಪೇಯ್ನ್ ನಾವು ಅದನ್ನು ಇಮಿಡಿಯೇಟ್ ಅಡ್ರೆಸ್ ಮಾಡಬೇಕು. ಆವಾಗ ನಾವು ಇನ್ವೆಸ್ಟಿಗೇಷನ್ ಮಾಡಬೇಕಾಗುತ್ತೆ. ಸಿಂಪಲ್ ಎಕ್ಸ್ರೇಯಿಂದ ಹಿಡಿದು C T scan, M R I ತನಕ ಕೂಡ ಕೆಲವು ಟೈಮ್ ಬೇಕಾಗುತ್ತೆ. ಯಾಕೆ ಅಂದರೆ ಸಮ್ಟೈಮ್ಸ್ ನಾನು ಹೇಳ್ದಂಗೆ ಅಲ್ಲಿ ಕರಳಿನ ಅಬ್ಸ್ಟ್ರಕ್ಷನ್ ಆಗಿರ್ಬೋದು ಇದಕ್ಕೆ ಕಾರಣ, ಅಥವಾ ಇಂಟರ್ಸೆಪ್ಷನ್, ಕರಳು ಒಂದು ಕರಳು ಒಂದು ಕರಳು ಒಳಗಡೆ ಹೋಗುವಂಥ ಕಂಡೀಷನ್ಸ್, ಇದೆಲ್ಲ ಸರ್ಜಿಕಲ್ ಕಂಡೀಷನ್. ಸೊ ಅದು ಎಮರ್ಜೆನ್ಸಿ ಕೂಡ. ಸೊ ನಾವು ಅವರ ಲಕ್ಷಣದ ಮೇಲೆ ಅದನ್ನು ಡಿಸೈಡ್ ಮಾಡಲಿಕ್ಕೆ ಆಗುತ್ತೆ.
ಹಾಗಿದ್ರೆ ಈ ಮಲಬದ್ಧತೆ ಅನ್ನುವಂಥದ್ದು ಒಂದು ಸಾಮಾನ್ಯವಾಗಿ ಬರುವಂಥದ್ದು ಆಗಿರ್ಬೋದು, ಒಂದು ಸೀರಿಯಸ್ ಆಗಿ ಇರುವಂಥದ್ದು ಆಗಿರ್ಬೋದು ಅಂತೇಳಿ.
ಹೌದು,
ಆದ್ದರಿಂದ ಇದನ್ನು ಹೆಚ್ಚು ನಾವು ಯೋಚನೆ ಮಾಡದೆ ಡಾಕ್ಟರ್ ಹತ್ರ ಹೋಗಲೇಬೇಕು ಅನ್ನುವಂಥದ್ದು ನಿಮ್ಮ ಅಭಿಪ್ರಾಯ.
ಅದೇ ಅದೇ ಅದನ್ನು ನಮ್ಮ ನಾನು ಹೇಳಿದಂಗೆ ಆಯುರ್ವೇದದಲ್ಲೂ ಕೂಡ ಅದು ನಮ್ಮ ಡೇ ಟು ಡೇ ಆ್ಯಕ್ಟಿವಿಟೀಸಲ್ಲಿ ನಾವು ನೋಡಬೇಕಾದ್ರೂ ಕೂಡ ನಮ್ಮ ಬವಲ್ ಇವ್ಯಾಕ್ಯುಯೇಷನ್ ಇದೆ, ತುಂಬ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಆರೋಗ್ಯದ ದೃಷ್ಟಿಯಲ್ಲಿ.
ಹ್ಞೂ
ಸೊ ಹಾಗಾಗಿ ಅದನ್ನು ಕಡೆಗಣಿಸದೆ ಅದನ್ನು ಫ್ರಮ್ ಡೇ ಡೇ ಒನ್ ಅಥವಾ ಅರ್ಲಿ ಸ್ಟೇಜಲ್ಲಿ ಅದನ್ನು ಸರಿಪಡಿಸಿದರೆ ತುಂಬ ಒಳ್ಳೆಯದು.
ಏಜ್ ಆದ ಮೇಲೆ ಇದು ಒಂದು ಕಾಮನ್ ವಿಷಯವ, ಸಾಮಾನ್ಯವಾಗಿ ಎಲ್ಲರಿಗೂ ಇರ್ತದ ಹೇಗೆ?
ಹೌದು, age is one of the factor common ಆಗಲಿಕ್ಕೆ. ಕಾಮನ್ ಪ್ರಿವೆಲೆನ್ಸಲ್ಲಿ ನೋಡಬೇಕಾದ್ರೆ ಏಜ್ ಆದವರಲ್ಲಿ ಜಾಸ್ತಿ, ಏಜ್ ವೈಸ್ ನೋಡಬೇಕಾದ್ರೆ. ಸೊ ಇದಕ್ಕೆ ರೀಸನ್ ನಮ್ಮ ಆಯುರ್ವೇದ ಪ್ರಕಾರ ನಾವು ನೋಡಬೇಕಾದ್ರೆ ವಾತ ವೃದ್ಧಿ, ನಾವು ಈ ಏಜಲ್ಲಿ ವಾತ ಸಮಸ್ಯೆ ಜಾಸ್ತಿ ಅಂತ ಹೇಳ್ತೇವೆ. ಸೊ ನಾನು ಆಲ್ರೆಡಿ ಮೆನ್ಷನ್ ಮಾಡಿದ ಹಾಗೆ ಮೋಷನ್ ರೆಗ್ಯುಲರ್ ಆಗಲಿಕ್ಕೆ ಅಪಾನವಾಯು ವೆರಿ ಇಂಪಾರ್ಟೆಂಟ್.
ಹ್ಞೂ
ಸೊ ವಾತ ಜಾಸ್ತಿ ಇರುವಾಗ ಅಥವಾ ವಾತದ ಸಮಸ್ಯೆಗಳು ಜಾಸ್ತಿ ಇರುವಾಗ ಅಪ್ ಅಪಾನವಾಯು ಕೂಡ ಒಂದು ಎಫೆಕ್ಟ್ ಆಗುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅಂಥ ಇದರಲ್ಲಿ ನಮಗೆ ಅಬ್ವಿಯಸ್ಲಿ ಇದು ಮಲದ್ದು ಮಲದ್ದು ಮತ್ತು ಮೂತ್ರದ್ದು ಇದೆಲ್ಲ ಸಮಸ್ಯೆಗಳು ಏಜ್ ರಿಲೇಟೆಡಲ್ಲಿ ಜಾಸ್ತಿ ಕಾಣಲಿಕ್ಕೆ ಸಾಧ್ಯ.
ಈ ಮಲಬದ್ಧತೆ ಮತ್ತು ಮೂತ್ರದ ಹೋಗುವಿಕೆ ಇದೆರಡು ಒಂದಕ್ಕೊಂದು ಸಂಬಂಧ ಏನಾದರೂ ಉಂಟಾ?
ಏಜ್ ರಿಲೇಟೆಡಲ್ಲಿ sometimes constipation can cause a urine retention. ಏಜಲ್ಲಿ already ಅವರಿಗೆ ಬೇರೆ ಕೋಮಾರ್ಬಿಡ್ಸ್ ಇದ್ದರೆ, ಪ್ರೋಸ್ಟೇಟ್ ಸಮಸ್ಯೆ ಇದ್ದವರಿಗೆ ಅಥವಾ ಆಲ್ರೆಡಿ ಅವರ ಅಬ್ಸ್ಟ್ರಕ್ಟಿವ್ ಬ್ಲ್ಯಾಡರ್ ರಿಲೇಟೆಡ್ ಇಶ್ಯೂಸ್ ಇದ್ದಾಗ ಮೋಷನ್ ಕಾನ್ಸ್ಟಿಪೇಷನ್ ಕೂಡ ಏನು ಮಾಡುತ್ತೆ, additional to constipation urine retention ಕೂಡ, ಮೂತ್ರ ಕೂಡ ಹೋಗದೇ ಇರುವಂಥ ಸಂದರ್ಭಗಳು ಅಥವಾ ಅಂಥ ಸಿಚುವೇಶನ್ ಉಂಟಾಗುತ್ತೆ. ನಾವು ಸರ್ವೇಸಾಮಾನ್ಯವಾಗಿ ನೋಡುವಂಥದ್ದು ಸಡನ್ ರಿಟೆನ್ಷನ್ ಆಗಿ ಬರ್ತಾರೆ. ಸಮ್ಟೈಮ್ಸ್ ಅವ್ರಿಗೆ ಎನಿಮಾ ಕೊಟ್ಟು ಮೋಷನ್ ಕ್ಲಿಯರ್ ಮಾಡಿದಾಗ ಆಟೋಮೆಟಿಕ್ಲಿ ಯೂರಿನ್ ಕೂಡ ಹೋಗುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ.
ಈಗ ಒಟ್ಟಾರೆಯಾಗಿ ಹೇಳಬೇಕು ಅಂತ ಹೇಳಿದರೆ ಈ ಮಲಬದ್ಧತೆಯನ್ನು ಸ್ವಲ್ಪ ಮಟ್ಟಿಗೆ ಕಮ್ಮಿ ಮಾಡಬೇಕಿದ್ರೆ ಯಾವ ರೀತಿಯಲ್ಲಿ ಅವರು ತಮ್ಮ ಜೀವನವನ್ನು, ಜೀವನ ಶೈಲಿಯನ್ನು ಹೊಂದಿಸಿಕೊಳ್ಬೇಕು?
ಅದೇ ಪ್ರಧಾನ ವಿಷಯ ಏನಂದರೆ ಒಂದು ನಮ್ಮ ಆಹಾರ ಆಹಾರ ಪದ್ಧತಿ ಮೇಲೆ ನಾವು ಫೋಕಸ್ ಮಾಡಬೇಕು.
ಹ್ಞೂ
ನಾನು ಹೇಳಿದ ಹಾಗೆ ನಾರಿನಂಶ ಜಾಸ್ತಿ ಇರುವಂಥದ್ದು, ಅದರಲ್ಲಿ ಹಾಗಾಗಿ ವೆಜಿಟೇಬಲ್ಸ್ ಇದೆಲ್ಲ ಜಾಸ್ತಿ ನಾವು ಯೂಸ್ ಮಾಡಬೇಕಾಗುತ್ತೆ. ಅದೇ ರೀತಿ ಇದು ನೀರಿನಂಶ, ನಮ್ಮ ಫ್ಲೂಯಿಡ್ ಇಂಟೇಕ್ ಕೂಡ ನಾವು ರೆಗ್ಯುಲರ್ಲಿ ಮೇಂಟೈನ್ ಮಾಡಬೇಕಾಗತ್ತೆ. ಇದಲ್ಲದೆ ಎಕ್ಸಸೈಸ್, ನಮ್ಮ ಫಿಸಿಕಲ್ ಎಕ್ಸಸೈಸ್ ಏನಿದೆ ಅದು ವೆರಿ ಇಂಪಾರ್ಟೆಂಟ್. ಸೊ ಇದರ ಜೊತೆಗೆ ನಮ್ಮ ಈವನ್ ಸ್ಟ್ರೆಸ್ ಕೂಡ ವೆರಿ ಒಂದು ಒನ್ ಆಫ್ the factor ಕಾನ್ಸ್ಟಿಪೇಷನ್ಗೆ.
ಹ್ಞೂ ಹ್ಞೂ
ಸ್ಟ್ರೆಸ್ ಮತ್ತು ನಮ್ಮ ಈ ಬ್ಯುಸಿ ಶೆಡ್ಯೂಲ್ ಏನಿರುತ್ತೆ, ಕೆಲವರಿಗೆ ಏನಾಗುತ್ತೆ ಅಂದರೆ ನಮ್ಮ it's it's again biological clock ಕೂಡ ಒಂದು ಮ್ಯಾಟ್ರ್ ಆಗುತ್ತೆ. ಕೆಲವರಿಗೆ ಬೆಳಿಗ್ಗೆದ್ದು ಹೋಗುವ ಅಭ್ಯಾಸ ಇರುತ್ತೆ, ಅದು ಆಲ್ರೆಡಿ ಆಗಿ ರುಟೀನ್ ಆಗಿರುತ್ತೆ. ಸೊ ಅವ್ರಿಗೆ ಏನೋ ಒತ್ತಡ, ಅವರ ಜಾಬ್ ಒತ್ತಡದಿಂದ ಆ ಟೈಮ್ ಕೊಡಲಿಕ್ಕೆ ಆಗ್ತಾ ಇಲ್ಲ, ಅವರು ಅದನ್ನು ಪೋಸ್ಟ್ಪೋನ್ ಮಾಡ್ತಾರೆ ಅಥವಾ ಅದನ್ನು ವಿತ್ಹೋಲ್ಡ್ ಮಾಡ್ತಾರೆ. ನಾವು ವೇಗಧಾರಣ ಅಂತ ಹೇಳ್ತೇವೆ, ಅದು one of the important factor ಕಾನ್ಸ್ಟಿಪೇಷನ್ಗೆ. ವೇಗಧಾರಣ ಮಾಡಬಾರ್ದು ಅಂತ ಹೇಳಿದೆ ವೆರಿ ಕ್ಲಿಯರ್ಲಿ ಆಯುರ್ವೇದದಲ್ಲಿ, ಯಾವುದೇ ವೇಗವನ್ನು ನೀವು ಧಾರಣೆ ಮಾಡಬಾರ್ದು ಅಂತ ಹೇಳಿದೆ. ನಮ್ಮ ಧಾರಣೆ ಮಾಡುವಂಥ ವೇಗ ಅಧಾರಣ ವೇಗ ಅಂತಲೂ ಕೂಡ ಇದೆ. ಸೊ ಮೋಷನ್, ಮಲ ಎನ್ನುವುದು ಇದು ಅಧಾರಣೀಯ ವೇಗ, ಇದನ್ನು ವೇಗ ಈ ವೇಗವನ್ನು ಧಾರಣೆ ಮಾಡಬಾರ್ದು. ಬಟ್ ನಾವು ನಮ್ಮ ಈ ಶೆ ಡ್ಯೂಟಿ ಶೆಡ್ಯೂಲ್ ಪ್ರಕಾರ ನಾವು ಅದನ್ನು ವಿತ್ಹೋಲ್ಡ್ ಮಾಡ್ತೇವೆ, ಅದು ಕೂಡ ಒಂದು ಕಾರಣ. ಸೊ ಅಂಥ ವಿತ್ಹೋಲ್ಡಿಂಗ್ ಯಾವತ್ತೂ ಮಾಡಬಾರ್ದು. ಇನ್ನೊಂದು ಆ ಒಂದು ಮಾರ್ನಿಂಗ್ ಹ್ಯಾಬಿಟ್ಸ್, ಬೆಳಿಗ್ಗೆದ್ದು ನಮ್ಮ ನಮ್ಮ ಸ್ಲೀಪ್ ಪ್ಯಾಟರ್ನ್ ಕೂಡ ಮ್ಯಾಟ್ರ್ ಆಗುತ್ತೆ. ಇವಾಗ ಏನಾಗುತ್ತೆ ಅಂದರೆ late sleeping culture, late waking from bed, ಹಾಗಾಗಿ ಅವ್ರಿಗೆ ಏಳಬೇಕಾದ್ರೆ ಎಂಟು ಒಂಬತ್ತು ಗಂಟೆ, ಮತ್ತು ಆ ಒಂದು ನಾರ್ಮಲ್ ಪ್ರೊಸೆಸ್ ಮಿಸ್ ಆಗುತ್ತೆ, ಅದಕ್ಕೆ ಟೈಮ್ ಸಿಗಲ್ಲ. That is also cause for a constipation. So ಹಾಗಾಗಿ ನಮ್ಮ ಲೈಫ್ ಸ್ಟೈಲನ್ನು ರೀಮಾಡೆಲ್ ಮಾಡೋದು ವೆರಿ ಇಂಪಾರ್ಟೆಂಟ್.
ಆಹಾರ
ಆಹಾರದಲ್ಲಿ ಕೂಡ ನಾನು ಹೇಳಿದೆ, ಆಹಾರ ಫಸ್ಟ್ ನಾನು ಹೇಳಿದ್ದು ಆಲ್ರೆಡಿ ನಮ್ಮ ನಾರಿನಂಶ ಇರುವಂಥದ್ದಾಗಲಿ ಅಥವಾ ಮೋರ್ ಈವನ್ ನಮ್ಮ ಈ ಫಾಸ್ಟ್ ಫುಡ್ ಕಲ್ಚರ್ ಏನಿದೆ ಅದು ಕೂಡ ಕಾಸ್. ಯಾಕಂದರೆ ಈ ಎಕ್ಸ್ ಎಕ್ಸ್ಟ್ರಾ ಈ ಎಸ್ಪೆಷಲಿ ಮೈದಾ ಬೇಸ್ಡ್ ಫುಡ್ ಏನಿದೆ ಏನಿದೆ ನಮ್ಮ ಪಾಸ್ತಾ ಆಗಿರ್ಬೋದು ಅಥವಾ ಶ ಈ ಪ್ರೆಸೆ ಪ್ರೆಸೆಂಟ್ ಇರುವಂಥ ಎಲ್ಲ ಶವರ್ಮ ಯಾವುದೇ ಆಗಿರ್ಬೋದು, ಇದೆಲ್ಲವೂ ನಮಗೆ ಒಂದು ಜೀರ್ಣಕ್ಕೆ ಅಷ್ಟು ಈಸಿಯಾಗಿ ಅದು ಜೀರ್ಣ ಆಗಲ್ಲ, ಅಜೀರ್ಣ ಉಂಟು ಮಾಡುತ್ತೆ. It's like chain, ಅದು ಅಜೀರ್ಣದಿಂದಾಗಿ ಮತ್ತು ಮಲಬದ್ಧತೆ ಉಂಟಾಗುತ್ತೆ. ಸೊ ಇನ್ನೊಂದು ನೀರಿನಂಶ, ಅದು ಹೆಚ್ಚು ಡ್ರೈನೆಸ್ ಉಂಟು ಮಾಡುವಂಥ ಫುಡ್ಗಳು, ಅದು ಕೂಡ again it will add on to the constipation. So ಇದು ಈ ಮಲಬದ್ಧತೆಯನ್ನು ನಾವು ಸರಿಪಡಿಸಲಿಕ್ಕೆ ಜಸ್ಟ್ ಒಂದು ಟ್ಯಾಬ್ಲೆಟ್ ಅಥವಾ ಒಂದು ಚೂರ್ಣಕ್ಕೆ ಡಿಪೆಂಡ್ ಆಗದೆ ಫಸ್ಟ್ ನಮ್ಮ ಲೈಫ್ ಸ್ಟೈಲ್ ಮತ್ತು ನಮ್ಮ ಆಹಾರ ಪದ್ಧತಿಯಲ್ಲಿ ಫಸ್ಟ್ ನಾವು ಫೋಕಸ್ ಮಾಡಬೇಕು. ಅದನ್ನು ಸರಿ ಮಾಡಿದ ಮೇಲೇ ನಾವು ಥರ್ಡ್ ಸ್ಟೆಪ್ ಆಗಿ ನಾವು ಮೆಡಿಸಿನ್ಗೆ ಡಿಪೆಂಡ್ ಆಗ್ಬೋದು.
ಒಳ್ಳೆಯದು ಡಾಕ್ಟರ್ ಜೈನುದ್ದೀನ್ ಅವರೇ, ಮುಖ್ಯವಾಗಿ ಈ ಮಲಬದ್ಧತೆಯ ಕೆಲವು ಕಾರಣ ಮತ್ತು ಪರಿಹಾರದ ಬಗ್ಗೆ ಮಾಹಿತಿಯನ್ನು ನೀಡಿದ್ದೀರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ.
ಇದುವರೆಗೆ ಕಣಾಯು ಚಿರಾಯು ಸರಣಿ ಕಾರ್ಯಕ್ರಮದಲ್ಲಿ ಮಲಬದ್ಧತೆಯ ಕುರಿತು ಡಾಕ್ಟರ್ ಜೈನುದ್ದೀನ್ ಅವರೊಂದಿಗೆ ಸೂರ್ಯನಾರಾಯಣ ಭಟ್ ಪಿಎಸ್ ಅವರು ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಮುಂದಿನ ಕಾರ್ಯಕ್ರಮದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.